ವಿರಾಜಮಾನರಾಗಿರುವಂತಹ ಎಲ್ಲ ಶಿವಾಚಾರ್ಯರ ಪಾದಾರವಿಂದಗಳಿಗೂ ವಂದಿಸಿ, ವೇದಿಕೆಯಲ್ಲಿರುವ ಗಣ್ಯರಿಗೂ ಮತ್ತು ಈ ಸಭೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಹಿರಿಯರಿಗೂ, ಮಾತೆಯರಿಗೂ ಮತ್ತು ಮಕ್ಕಳಿಗೂ ಪತ್ರಕರ್ತರಿಗೂ ವಂದಿಸಿ ನನ್ನ ಮಾತುಗಳನ್ನು ಹೇಳ್ತೇನೆ. ಈಗಾಗಲೇ ಕಳೆದ ನಾಲ್ಕು ಮೂರು ದಿನಗಳಿಂದ ಈ ಕಾರ್ಯಕ್ರಮದ ಸೊಬಗನ್ನ ಸೊಗಡನ್ನ ನೀವು ಅನುಭವಿಸಿದ್ದೀರಿ. ಇಲ್ಲಿ ಬಂದು ಬರುವವರಿಗೆ ಒಂದು ಕ್ಷಣವಂತೂ ಧನ್ಯತೆಯ ಭಾವ ಉಂಟಾಗುತ್ತದೆ. ಎಂಟ್ರೆನ್ಸಿಗೆ ಬರುವಾಗಲೇ ಒಂದು ರೀತಿಯ ನೆಮ್ಮದಿಯ ಒಂದು ನಗು ನಮ್ಮ ಮುಖದಲ್ಲಿ ಮೂಡುತ್ತದೆ. ಈ ಕಾರ್ಯಕ್ರಮವನ್ನು ಸಂಘಟಿಸಿದವರ ಬಗ್ಗೆ ನನಗೆ ಒಂದೆರಡು ಧನ್ಯವಾದದ ಮಾತುಗಳನ್ನು ಹೇಳಲೇಬೇಕಾಗತ್ತೆ. ತುಂಬಾ ಸುಂದರವಾದ ವೈಭವೋಪೇತವಾದ ದರ್ಬಾರ್ ಅಂದ್ರೆ ದರ್ಬಾರ್ಗೆ ತಕ್ಕಂತ ವೇದಿಕೆಯನ್ನು ಸಿದ್ಧಪಡಿಸಿ ಇಷ್ಟೆಲ್ಲ ಜನರನ್ನ ಸೇರಿಸಿ ಅದಕ್ಕಾಗಿ ಪಟ್ಟ ಶ್ರಮಕ್ಕಾಗಿ ಎಲ್ಲ ಸಂಘಟಕರಿಗೂ, ಕಾರ್ಯಕರ್ತರಿಗೂ, ಪೀಠಾಭಿಮಾನಿಗಳಿಗೂ ಕೂಡ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ತುಂಬಾ ಸುಂದರವಾದ ವೇದಿಕೆಯಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಮಾತೃ ಹೃದಯ ಜಗದ್ಗುರುಗಳಿಗೂ ಕೂಡ ಮುಂಚಿತವಾಗಿ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಮರ್ಪಿಸಿ ನನ್ನ ಮಾತುಗಳನ್ನ ಪ್ರಾರಂಭಿಸುತ್ತೇನೆ. ದಸರಾ ದರ್ಬಾರ್ ಅನ್ನೋ ಶಬ್ದದಲ್ಲಿಯೇ ಒಂದು ರೀತಿಯ ಬದುಕನ್ನ ಪ್ರೀತಿಸುವಂತ ಒಂದು ಉತ್ಸಾಹ ಮೂಡಿ ಬರುತ್ತದೆ. ನನಗೆ ಕೊಟ್ಟಿರುವಂತಹ ವಿಷಯ ಸಂಸ್ಕಾರ ಮತ್ತು ಸಂಸ್ಕೃತಿಯ ಉಳಿವು ಮತ್ತು ಬೆಳವಣಿಗೆ ಅಂತ. ಆ ವಿಷಯವನ್ನು ಪ್ರಾರಂಭಕ್ಕಿಂತ ಮುಂಚೆ ಒಂದೆರಡು ಮಾತನ್ನ ಇಲ್ಲಿ ಹೇಳಲೇಬೇಕಾಗುತ್ತದೆ. ವೀರಶೈವ ಸಿದ್ಧಾಂತವನ್ನ ರೂಪಿಸಿ ಜಗತ್ತಿಗೆ ಬೋಧಿಸಿದಂತ ರೇಣುಕರು ಆ ಒಂದು ಸಿದ್ಧಾಂತವನ್ನ ತನ್ನದೇ ಆದ ರೀತಿಯಲ್ಲಿ ಅನಾವರಣಗೊಳಿಸಿದಕ್ಕೆ ಒಂದು ವಿಶೇಷ ರೂಪ ಕೊಟ್ಟ ಬಸವಣ್ಣನವರ ನಾಡಿನಲ್ಲಿ, ಶರಣರ ನಾಡಿನಲ್ಲಿ ಆಗುತ್ತಿರುವುದರಿಂದ ಆ ಮಹಾಚೈತನ್ಯ ರೇಣುಕರಿಗೂ ಕೂಡ ತುಂಬಾ ಸಂತೋಷವಾಗಿ ಇಲ್ಲಿ ಮಾಡುತ್ತಿರುವವರಿಗೆ, ಇಲ್ಲಿ ಭಾಗಗೊಂಡು ಭಾಗವಹಿಸುವವರಿಗೆ ಖಂಡಿತವಾಗಿ ರೇಣುಕರ ಆಶೀರ್ವಾದ ಸಿಕ್ಕೇ ಸಿಗುತ್ತದೆ ಎನ್ನುವ ಮಾತನ್ನ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಹಾಗೆಯೇ ಯಾವ ಸಿದ್ಧಾಂತಕ್ಕೆ ಆಕರ್ಷಿತರಾಗಿ ತಾವು ತೊಟ್ಟಂತ ಯಜ್ಞೋಪವೀತವನ್ನು ಕಿತ್ತೆಸೆದು ಆ ಸಿದ್ಧಾಂತಕ್ಕೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಅದಕ್ಕೊಂದು ವಿನೂತನ ರೂಪವನ್ನು ಕೊಟ್ಟಂತ ಬಸವಾದಿ ಶರಣರ ಆತ್ಮಗಳಿಗೂ ಕೂಡ ತುಂಬಾ ಸಂತೋಷವಾಗಿರುತ್ತದೆ. ಈ ಸಂದರ್ಭದಲ್ಲಿ ನಮ್ಮ ವೀರಶೈವ ಸಿದ್ಧಾಂತದ ಒಕ್ಕಟ್ಟಿನ ಒಂದು ಸೂತ್ರ ಕಣ್ಣೆದುರಿಗೆ ಕಂಡಂತೆ ಈ ವೇದಿಕೆ ನಮಗೆ ಉತ್ತರವಾಗಿ ನಿಲ್ಲುತ್ತದೆ. ಈ ಸಂದರ್ಭದಲ್ಲಿ ಎರಡು ನಾವು ವಾಗೀಶ ಪಂಡಿತರಾಧ್ಯರನ್ನ, ಉಜ್ಜಯಿನಿ ಸಿದ್ಧಲಿಂಗ ಶಿವಾಚಾರ್ಯರನ್ನ, ಹಾನಗಲ್ಲ ಕುಮಾರಸ್ವಾಮಿಗಳನ್ನ ನಾವು ನೆನಪಿಸಿಕೊಳ್ಳಲೇಬೇಕಾಗುತ್ತದೆ. ಇವತ್ತೇನು ಉಂಟಾಗಿದೆ ಭಿನ್ನ ಭೇದ ಭಾವ ಅದು ಇದು ಅಂತ ಆ ಗೊಂದಲ ಗೋಜು ಗೊಂದಲಗಳಿಗೆಲ್ಲ ಉತ್ತರ ಕೊಡಬೇಕಾದ್ರೆ ಒಮ್ಮೆ ವಾಗೀಶ ಪಂಡಿತರಾದರು ಬರೆದಂತ ಲೋಕಾರಾಧ್ಯ ಬಸವಣ್ಣನ ಪುಸ್ತಕವನ್ನ ಓದಿ, ಸಿದ್ಧಲಿಂಗ ಶಿವಾಚಾರ್ಯರು ಮತ್ತು ಹಾನಗಲ್ಲ ಕುಮಾರಸ್ವಾಮಿಗಳ ಸ್ನೇಹ ಮತ್ತು ಅವರಿಬ್ಬರ ಸಂಪರ್ಕವನ್ನು ತೆಗೆದುಕೊಳ್ಳಿ. ಇವತ್ತೇನು ಮಹಾ ಶಿವಯೋಗ ಮಂದಿರ ಆಗಿದೆ, ಆ ಸಂದರ್ಭದಲ್ಲಿ ಸಿದ್ಧಲಿಂಗ ಶಿವಾಚಾರ್ಯರ ಸಲಹೆ ಸೂಚನೆಗಳ ಪ್ರಕಾರ ಹಾನಗಲ್ಲ ಕುಮಾರಸ್ವಾಮಿಗಳು ತೆಗೆದುಕೊಂಡಂತ ನಿರ್ಧಾರ ಇವತ್ತು ನಿಮಗೆ ಪಾಠವಾಗಿ ನಿಂತಿದೆ.
ಆ ಮೂರು ಮಹಾಚೈತನ್ಯಗಳ ಒಟ್ಟು ರೂಪವಾಗಿ ಇವತ್ತೇನು ಉಂಟಾದ ಗೊಂದಲ ಉತ್ತರವಾಗಿ ಕೊಡಲೇಬೇಕು ಅನ್ನೋ ರೀತಿಯಲ್ಲಿ ಧರ್ಮ ಉಳಿಬೇಕು, ಪರಂಪರೆ ಮುಂದುವರಿಬೇಕು, ಜನರ ಮನಸ್ಸಿನಲ್ಲಿ ಹುದುಗಿದಂತ ಸಂಶಯಗಳಿಗೆ ಸಂದೇಹಗಳಿಗೆ ಉತ್ತರ ಸಿಗಬೇಕಂತ ಆ ಮೂರು ಮಹಾಚೈತನ್ಯಗಳ ಒಂದು ರೂಪವಾಗಿ ಇವತ್ತೇನು ಸಾನ್ನಿಧ್ಯವನ್ನು ವಹಿಸಿದ್ದಾರೆ ವೀರ ಸೋಮೇಶ್ವರ ಶಿವಾಚಾರ್ಯರು. ಇವತ್ತು ಈ ಕಾರ್ಯಕ್ರಮಕ್ಕೆ ಆ ಮೂರರ ಮೂವರ ಮತ್ತು ರೇಣುಕರ ಎಲ್ಲ ಮತ್ತು ಬಸವಣ್ಣನವರ ಇಚ್ಛಾಶಕ್ತಿಯನ್ನು ಒಟ್ಟು ರೂಪವಾಗಿ ಕಾರ್ಯಕ್ರಮ ರೂಪಿಸಿರುವುದು ಖಂಡಿತವಾಗಿಯೂ ನಮ್ಮೆಲ್ಲರ ಪುಣ್ಯವೆಂದೇ ನಾನು ಭಾವಿಸ್ತೇನೆ. ಆದುದರಿಂದ ಇವತ್ತು ನಾವು ನಮಗೆ ಇವತ್ತು ಯಾರು ಆದರ್ಶ ಆಗ್ಬೇಕು ಅನ್ನೋದು ಪ್ರಶ್ನೆಗೆ ಒಮ್ಮೆಯಾದರೂ ನಮ್ಮ ಇತಿಹಾಸವನ್ನು ನೋಡಿ, ಹಾನಗಲ್ಲ ಕುಮಾರಸ್ವಾಮಿಗಳು ಯಾವ ರೀತಿ ಪೀಠ ಪರಂಪರೆಗೆ ಗೌರವ ಹೊಂದಿದ್ರು, ಬಸವಣ್ಣನವರು ಯಾವ ರೀತಿ ಎಂದು ಎಲ್ಲಿ ವಿರೋಧಿಸಿದ ಉದಾಹರಣೆಗಳಿಲ್ಲ, ರೇಣುಕರು ಎಲ್ಲರ ಉದ್ಧಾರಕ್ಕಾಗಿ ಸಿದ್ಧಾಂತವನ್ನು ಬೋಧಿಸಿದ್ರು ಅಂತ ಸತ್ಯವನ್ನ ಎಲ್ಲರೂ ಮನದಟ್ಟ ಮಾಡಿಕೊಂಡು ಆ ಒಂದು ಪರಂಪರೆಯನ್ನ, ಆ ಒಂದು ಸಿದ್ಧಾಂತವನ್ನ, ಅದು ಸಾರಿದ ಸತ್ಯವನ್ನ ಸಾರ್ವಕಾಲಿಕ ಉಳಿಸಬೇಕೆನ್ನುವುದಕ್ಕಾಗಿ ಈ ದಸರಾ ದರ್ಬಾರ ನಡೆದಿದೆ ಎನ್ನುವಂಥದ್ದೇ ನಮ್ಮೆಲ್ಲರ ಪುಣ್ಯ ಭಾಗ್ಯ ಅಂತ ನಾನು ಈ ಮೂಲಕ ವೇದಿಕೆ ಮೂಲಕ ಹೇಳ್ತೇನೆ. ನಾನು ಮನುಷ್ಯನಿಗೆ ಬುದ್ಧಿ ತೀವ್ರವಾದಂತೆ ನೆಮ್ಮದಿ ಕಡಿಮೆ ಆಗುತ್ತದೆ, ಹೃದಯ ವೈಶಾಲ್ಯವಾದಂತೆ ಆತ್ಮತೃಪ್ತಿ ಸಿಗುತ್ತದೆ. ಬುದ್ಧಿಗೆ ತರ್ಕಕ್ಕೆ ಇಟ್ಟು ಇಟ್ಟು ಧರ್ಮದ ಮೂಲ ಸತ್ವವನ್ನೇ ನಾವು ಮರೆತು ಬಿಟ್ಟಿದ್ದೇವೆ. ಧರ್ಮದ ಉದ್ದೇಶವೇ ಹೃದಯ ವೈಶಾಲ್ಯವಾಗಿರೋದ್ರಿಂದ ಅಂತ ಹೃದಯವನ್ನು ವಿಶಾಲಗೊಳಿಸುವಂತ ಸಿದ್ಧಾಂತವೇ ವೀರಶೈವ ಸಿದ್ಧಾಂತ. ಆ ಸಿದ್ಧಾಂತವನ್ನ ನಾವೆಲ್ಲರೂ ಗೌರವಿಸಿ ಅದು ಬೋಧಿಸಿದಂತ ತತ್ವಗಳನ್ನ, ಅದು ಕೊಟ್ಟಂತ ಸಂಸ್ಕಾರಗಳನ್ನ ನಾವೆಲ್ಲರೂ ನಾವು ಆಚರಿಸಲೇಬೇಕಾಗುತ್ತದೆ. ಈಗ ನಾನು ನೇರವಾಗಿ ವಿಷಯಕ್ಕೆ ಬರೋದ ಸಮಯ ತುಂಬಾ ಕಡಿಮೆ ಇರೋದ್ರಿಂದ, ಮಳೆಯ ಒಂದು ಭಯ ನಮ್ಮೆಲ್ಲರಿಗೂ ಇರೋದ್ರಿಂದ ಭಾಗವಹಿಸಿದವರ ಒಂದು ಸಹನೆಯನ್ನು ಪರೀಕ್ಷೆ ಮಾಡಲಾರ್ದೆ ನೇರವಾಗಿ ವಿಷಯಕ್ಕೆ ಬರೋದಾದರೆ, ಭಾರತದ ಸಂಸ್ಕೃತಿ ಮತ್ತು ಸಂಸ್ಕಾರಗಳ ಬಗ್ಗೆ ನಾವು ಎಷ್ಟು ಗೌರವ ಕೊಡ್ತೀವೋ ಗೊತ್ತಿಲ್ಲ, ಆದ್ರೆ ಇಡೀ ಜಗತ್ತು ನಾವೇನಾದ್ರೂ ಶಾಂತಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು, ಸುಖದ ಜೀವನ ಸಾಗಿಸಬೇಕು, ಜೀವನದ ಮುಖ್ಯ ಗುರಿಯನ್ನ ತಲುಪಬೇಕಂದ್ರೆ ಭಾರತದ ಸಂಸ್ಕೃತಿಯನ್ನ ಅಲ್ಲಿ ಸಂಸ್ಕಾರಗಳನ್ನ ಅನುಸರಿಸಬೇಕಂತ ಪರದೇಶದ ಅನೇಕ ವಿದ್ವಾಂಸರು ಹೊಗಳಿ ಹಾಡಿದ್ದಾರೆ. ಇದು ನಮ್ಮೆಲ್ಲರೂ ಹೆಮ್ಮೆ ಪಡಬೇಕಾದಂಥದ್ದು. ಇಲ್ಲಿ ತಂದೆ ತಾಯಿಯನ್ನು ದೇವರೆಂದು ಭಾವಿಸಿದಂತ ಸಂಸ್ಕಾರ ಇರುವಂತ ಸಂಸ್ಕೃತಿ ಇರುವಂತ ದೇಶ ನಮ್ಮದು. ಗುರುವನ್ನ ದೇವರೆಂದು ಭಾವಿಸುವಂತ ಸಂಸ್ಕೃತಿ ನಮ್ಮದು. ಹಿರಿಯರನ್ನ ಗೌರವ ದೇವರೆಂದು ಭಾವಿಸುವ ಸಂಸ್ಕೃತಿ ನಮ್ಮದು. ಸಮಾಜವನ್ನ, ರಾಷ್ಟ್ರವನ್ನು ಕೂಡ ದೇವ ಸಮಾನದಲ್ಲಿ ನೋಡುವಂತ ಅದ್ಭುತವಾದ ಸಂಸ್ಕಾರವನ್ನು ಕೊಟ್ಟಂತ ಸಂಸ್ಕೃತಿ ನಮ್ಮದಾಗಿರೋದ್ರಿಂದ ಆ ಸಂಸ್ಕೃತಿಯ ಬಗ್ಗೆ ನಾವು ತಿಳಿದುಕೊಳ್ಳದೆ ಹೋದರೆ ನಾವು ಗೌರವಕ್ಕೆ ಸಾಧ್ಯವಿಲ್ಲ. ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳೋದು ಹೊರತು, ನಮ್ಮ ಇತಿಹಾಸವನ್ನು ಸರಿಯಾಗಿ ತಿಳಿದುಕೊಳ್ಳೋದು ಹೊರತು ವರ್ತಮಾನದ ಸಮಸ್ಯೆಗಳಿಗೆ ಉತ್ತರ ಕೊಡಲು ಸಾಧ್ಯವಾಗುವುದಿಲ್ಲ. ಇವತ್ತೇನು ನಮ್ಮ ವೀರಶೈವದಲ್ಲಿ, ಲಿಂಗಾಯತದಲ್ಲಿ ಅಥವಾ ನಮ್ಮ ಇಡೀ ಭಾರತದ ಸ್ಥಿತಿಗತಿಗಳಲ್ಲಿ ಉಂಟಾದಂಥ ಗೊಂದಲಗಳಿಗೆ ನಮ್ಮ ಇತಿಹಾಸವನ್ನು ನಾವು ಸರಿಯಾಗಿ ತಿಳ್ಕೊಳ್ಬೇಕಾಗುತ್ತೆ. ಇತಿಹಾಸ ತಿಳಿಯದ ವ್ಯಕ್ತಿ ಎಂದು ವರ್ತಮಾನವನ್ನು ಸರಿಪಡಿಸಲಾರ, ದ್ವಂದ್ವದಲ್ಲಿ ಅದು ಮುಗಿದೋಗ್ಬಿಡುತ್ತೆ. ಆದ್ರಿಂದ ದ್ವಂದ್ವ ಮುಕ್ತವಾಗಬೇಕಾದರೆ ಕೆಲವು ಪರದೇಶಿಗರು ನಮ್ಮ ದೇಶದ ಬಗ್ಗೆ ಹೇಳಿದ ಮಾತನ್ನ ಹೇಳುತ್ತ ಹೇಳುತ್ತೇನೆ. ಅರ್ನಾಲ್ಡ್ ಜೋಸೆಫ್ ಅನ್ನೋರು ನಮ್ಮ ಭಾರತದ ಬಗ್ಗೆ ಒಂದು ಹೇಳಿದ ಮಾತು ನಾವೆಲ್ಲರೂ ಲಕ್ಷ್ಯ ಕೊಟ್ಟು ಕೇಳಬೇಕಾಗಿದೆ. ಏನಂದ್ರೆ, ಭಾರತದಲ್ಲಿ ಅಥವಾ ಇಡೀ ಪ್ರಪಂಚದಲ್ಲಿ ಇಡೀ ಮಾನವ ಜನಾಂಗ ಒಂದು ಪರಿವಾರವಾಗಿ ಬಾಳಬೇಕಾದರೆ ಪ್ರಾಚೀನ ಭಾರತ ಅನುಸರಿಸಿದ ಮಾರ್ಗವನ್ನು ಹೊರತುಪಡಿಸಿದ ಹೊರತು ಇನ್ನಿಂದ ಯಾವುದರಿಂದಲೂ ಸಾಧ್ಯವಿಲ್ಲ. ಇಡೀ ಮಾನವ ಜನಾಂಗವೇ ಒಂದು ಪರಿವಾರವಾಗಿ ಬದುಕಬೇಕು ಅನ್ನೋಗಿದ್ರೆ ಭಾರತದ ಸಂಸ್ಕೃತಿಯನ್ನು ಅನುಸರಿಸಬೇಕಂತ ಹೇಳಿದಂಥವ್ರು ನಾವು ಹೆಮ್ಮೆಗೆ ಕೊಚ್ಚಿಕೊಳ್ಳುವಂಥದ್ದಲ್ಲ, ಪರದೇಶದ ಬಗ್ಗೆ ಗೌರವದಿಂದ ಹೇಳಿದಂಥ ಮಾತು. ಇವತ್ತಿನ ಪರಮಾಣು ಯುಗದಲ್ಲಿ ಜೀವ ಆತಂಕದಲ್ಲಿ ನಡೆದಿರುವಾಗ, ಯಾವಾಗ ಯುದ್ಧ ಯಾರ ಮೇಲೆ ಆಗುತ್ತೋ, ಯಾವ ಕ್ಷಣದಲ್ಲಿ ನಮ್ಮ ಜೀವನದ ಕೊನೆಯಾಗುತ್ತೆ ಅನ್ನೋ ಆತಂಕದಲ್ಲಿರುವಾಗ, ಅಂತ ವಿನಾಶದಿಂದ ಏನಾದರೂ ರಕ್ಷಿಸುವ ಶಕ್ತಿ ಇರೋದಾದ್ರೆ ಅದು ಭಾರತಕ್ಕೆ ಮಾತ್ರ ಅಂತ ಅರ್ನಾಲ್ಡ್ ಜೋಸೆಫ್ ಅನ್ನೋರು ಮಾತ್ರ ಹೇಳಿದ್ದಾರೆ. ನೋಡಿ, ಭಾರತ ಎಂತ ಭಾರತದಲ್ಲಿ ನಮಗೆ ಕ್ಷಣಪೂರ್ತಿಯ ತೀಟೆಗಳಿಗೆ ನಮ್ಮ ಮನಸ್ಸನ್ನು ಕೊಡ್ತೇವೆ. ನಾವೆಲ್ಲರೂ ಪುಣ್ಯವಂತರು. ಭಾರತದಲ್ಲಿ ಯಾರು ಜನಿಸಿದ್ದಾರೋ, ಇದನ್ನು ಹೇಳಿದವರು ಕೂಡ ಪರದೇಶನೇ. ಭಾರತದಲ್ಲಿ ಹುಟ್ಟಬೇಕಾದ್ರೆ ಎಷ್ಟೋ ಜನಗಳ ಪುಣ್ಯ ಮಾಡಿರ್ಬೇಕಂತ ಹೇಳಿದಂಥವ್ರು ಕೂಡ ಅನೇಕರು ಹೇಳಿದ್ದಾರೆ. ನಮಗಿನ್ನೂ ನಮ್ಮ ಭಾರತದ ಬಗ್ಗೆ ಅರ್ಥವಾಗಿಲ್ಲ. ಐನ್ಸ್ಟೀನ್ ಅನ್ನಂತ ಮಹಾನ್ ವಿಜ್ಞಾನಿ ಇದ್ರ ಬಗ್ಗೆ ಹೇಳಿದ್ದಾರೆ. ಭಾರತದ ಏನಂದ್ರೆ, ಭಾರತ ಬರೀ ಸಂಸ್ಕೃತಿ ಆಧ್ಯಾತ್ಮ ಅಷ್ಟೇ ಅಲ್ಲ, ವಿಜ್ಞಾನಕ್ಕೂ ಅದ್ಭುತವಾದ ಕೊಡುಗೆಯನ್ನು ಕೊಟ್ಟ ಏಕಮಾತ್ರ ರಾಷ್ಟ್ರ. ಒಂದು ವೇಳೆ ಭಾರತ ನಮಗೆ ಎಣಿಕೆಯ ಪದ್ಧತಿಯನ್ನು ಕಲಿಸದೆ ಹೋಗಿದ್ದರೆ ಇವತ್ತಿನ ಯಾವ ಆವಿಷ್ಕಾರಗಳು ಆಗುತ್ತಿರಲಿಲ್ಲ. ಇವತ್ತೇನಾದ್ರೂ ಬೆರಳು ಕಚ್ಚುವಂತ ತಂತ್ರಜ್ಞಾನ ವಿಜ್ಞಾನದ ಆವಿಷ್ಕಾರಗಳಾಗಿವೆ ಅಂದರೆ ಅದಕ್ಕೆ ಮೂಲ ಬೇರು ಭಾರತವಾಗಿದೆ. ಅದು ಒಂದು ವೇಳೆ ದಶಮಾಂಶ ಪದ್ಧತಿಯನ್ನ, ಎಣಿಕೆಯ ಪದ್ಧತಿಯನ್ನು ಕಲಿಸದೆ ಹೋಗಿದ್ರೆ ಇವತ್ತು ಯಾವ ಆವಿಷ್ಕಾರಗಳಾಗುತ್ತಿರಲಿಲ್ಲ. ಇದು ನಮ್ಮ ಭಾರತ. ಇಂಥ ಹುಟ್ಟಿದ ಭಾರತದಲ್ಲಿ ಹುಟ್ಟಿದಂಥ ನಾವೆಲ್ಲರೂ ಭಾರತೀಯರು ಹೆಮ್ಮೆ ಪಡಬೇಕಾಗಿದೆ. ಇದು ನಮ್ಮ ಸಂಸ್ಕೃತಿ. ಇದರಿಂದ ನಮ್ಮ ಸಂಸ್ಕಾರಗಳ ನೆನಪನ್ನು ಬರಬೇಕಾಗತ್ತೆ. ಅದೇ ರೀತಿಯಾಗಿ ಇಂಗ್ಲೆಂಡಿನ ಪ್ರಸಿದ್ಧ ಇತಿಹಾಸಕಾರ ವಿಲಿಯಂ ಡ್ಯೂರೆಂಟನ್ ಅಂತವರು ತುಂಬಾ ಪ್ರಸಿದ್ಧ ಇತಿಹಾಸಕಾರರು ಅವರು. ಅವ್ರು ಹೇಳ್ತಾರೆ, ನಮ್ಮ ಆಕ್ರಮಣ, ದಬ್ಬಾಳಿಕೆ, ಉದ್ದಂಡತನ, ವಂಚನೆ, ಭ್ರಷ್ಟತೆಯನ್ನ ಸಹಿಸಿಕೊಂಡು, ಇದೆಲ್ಲವನ್ನ ಸಹಿಸಿಕೊಂಡು ಭಾರತ ತನ್ನ ಹೃದಯ ವೈಶಾಲ್ಯತೆಯಿಂದ, ಮೃದು ಮನದ ಮನದದಿಂದ, ಹಾಗೆಯೇ ಎಲ್ಲವನ್ನ ಸಹಿಸಿ ಶೀತಲ ಭಾವವನ್ನು ಇಟ್ಟುಕೊಂಡು ಶಾಂತಿಯಿಂದ ಸ್ನೇಹದಿಂದ ವರ್ತಿಸುವುದನ್ನು ಕಲಿಸುವುದು ಕೇವಲ ಭಾರತದಿಂದ ಮಾತ್ರ ಸಾಧ್ಯ, ಇನ್ಯಾವ ದೇಶದಿಂದಲೂ ಸಾಧ್ಯವಿಲ್ಲ. ಅದಕ್ಕಾಗಿ ಇದಕ್ಕಿಂತಲೂ ಪೂರ್ವದಲ್ಲಿ ನಮ್ಮ ಭಾರತದ ಬಗ್ಗೆ ವಸುದೈವ ಕುಟುಂಬ ಎನ್ನುವ ಒಂದು ವಿಶೇಷ ತತ್ವವನ್ನು ಕೊಟ್ಟಂತ ದೇಶ ನಮ್ಮದಾಗಿದೆ. ಆದರೆ ಇತ್ತೀಚೆಗೆ ನಮ್ಮ ಸಂ ನಮ್ಮ ದೇಶದ ಮೇಲೆ ಆದಷ್ಟು ಇನ್ನೊಂದು ಮಾತನ್ನು ಈ ಸಂದರ್ಭ, ನಮ್ಮ ದೇಶದ ಮೇಲೆ ಹತ್ತು ಸಹಸ್ರ ವರ್ಷಗಳಿಂದಲೂ ದಾಳಿ ಆಗ್ತಾ ಬಂದಿದೆ. ಆದರೂ ಯಾರನ್ನು ನಮ್ಮನ್ನು ಗೆಲ್ಲಲಾಗಿಲ್ಲ. ನಾವೆಂದೂ ಸೋಲುವುದಿಲ್ಲ. ಏಕೆಂದರೆ ಇಲ್ಲಿಯ ನೆಲದ ಸಂಸ್ಕಾರವೇ ಆ ರೀತಿ ಇದೆ. ಇಲ್ಲಿಯ ಮಣ್ಣಿನ ಒಂದೊಂದು ಕಣವೂ ಕೂಡ ನಮ್ಮೆಲ್ಲರಲ್ಲಿ ಒಂದು ರೀತಿಯ ಜಾಗೃತ ಭಾವನೆಯನ್ನು ಕೊಡುತ್ತದೆ. ಏಕೆಂದರೆ ನಮ್ಮಿಲ್ಲಲ್ಲಿರುವಂತಹ ಧರ್ಮ ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ಕೊಟ್ಟಿರುವಂತಹದ್ದು. ಇಲ್ಲಿಯ ಧರ್ಮ ಸುಮ್ಮನೆ ಒಂದು ಚೌಕಟ್ಟನ್ನು ಕೊಡೋದಲ್ಲ. ಯಾರು ಹುಟ್ಟಾಕಿದರು ಹುಟ್ಟಾಕಿದವರು ಅಪ್ಪ ಅಮ್ಮ ಯಾರು ಯೋಚನೆ ಮಾಡೋದಲ್ಲ ನಮ್ಮ ದೇಶದ ಧರ್ಮ. ನಿನ್ನನ್ನು ನೀನು ಅರ್ಥ ಮಾಡಿಕೊಂಡು ನಿನ್ನ ಜೀವನವನ್ನು ಸಾರ್ಥಕ ಮಾಡಿಕೊಂಡು ನಿನ್ನ ಜೀವನದ ಮೂಲಕ ದೇಶಕ್ಕೆ, ಸಮಾಜಕ್ಕೆ, ಇತರರಿಗೆ, ಬಂಧು ಬಾಂಧವರಿಗೆ, ನೆರೆಹೊರೆಯವರಿಗೆ, ದೇಶದ ನಾಗರಿಕರಿಗೆ ಏನಾದರೂ ಕೊಡುವಂತಿದ್ದರೆ ನಿಷ್ಕಾಮ ಭಾವದಿಂದ ಕೊಟ್ಟು ಬಿಡಿ ಅಂತ ಕೇಳಿದಂಥ ಧರ್ಮವನ್ನು ಬೋಧಿಸಿದ ಸಂಸ್ಕೃತಿ ನಮ್ಮ ದೇಶದ ಸಂಸ್ಕೃತಿಯಾಗಿದೆ. ಇಲ್ಲಿ ಯಾವುದು ಸೀಮಿತವಾದ ಚೌಕಟ್ಟಿಲ್ಲ. ಹಾಗಾಗಿ ಎಷ್ಟೇ ದಾಳಿಗಳಾದರೂ ಭಾರತವನ್ನು ಇದುವರೆಗೂ ಸೋಲಿಸಿಲ್ಲ, ಮುಂದೆ ಇದು ಸೋಲುವುದಿಲ್ಲ ಎನ್ನುವಂಥ ಸತ್ಯವನ್ನು ನಾವೆಲ್ಲರೂ ನಂಬಲೇಬೇಕಾಗುತ್ತದೆ. ಇದಕ್ಕೆ ಸಾಧ್ಯವೇ ಇಲ್ಲ. ನೀವು ನೋಡಿ, ಪ್ರತಿಯಲ್ಲಿ ಒಂದು ಸುಮ್ಮನೆ ಒಂದು ಉದಾಹರಣೆ ಹೇಳಿ ಹೇಳ್ತೇನೆ ನಾನು.
ಒಬ್ಬ ವ್ಯಕ್ತಿ ಅತ್ಯಂತ ವೈಚಾರಿಕವಾದಿ, ಇವೆಲ್ಲ ದೇವರನ್ನ ನಂಬಿಸಿ ನಂಬಿಸಿ ಧರ್ಮದ ಹೆಸರಿನಲ್ಲಿ ಜನರನ್ನ ಮೂಢನಂಬಿಕೆಯಲ್ಲಿ ತರ್ತಾರೆ ಅನ್ನೋದ್ರ ಬಗ್ಗೆ ತನ್ನ ಜೀವನ ಪರ್ಯಂತ ಅಧ್ಯಯನ ಮಾಡಿದನಂತೆ. ಅಧ್ಯಯನ ಮಾಡಿ ಮಾಡಿ ಎಲ್ಲರೂ ಕೂಡ ದೇವರಿಲ್ಲ ಎನ್ನುವಂತೆ ಒಂದು ತನ್ನ ಉಪನ್ಯಾಸವನ್ನು ಕೊಟ್ಟಂತೆ. ಆ ಸಭೆಯಲ್ಲಿ ಅಧ್ಯಕ್ಷತೆಯನ್ನು ಒಪ್ಪಿದ ಒಬ್ಬ ವಹಿಸಿದಂತ ಒಬ್ಬ ಸ್ವಾಮಿಗಳು ಅವರು ಭಾಷಣವನ್ನ ಕೇಳಿ ಅವರೇ ಆಕರ್ಷಿತರಾಗಿ, ಅಯ್ಯೋ ಎಷ್ಟು ಚೆನ್ನಾಗಿ ಅಧ್ಯಯನ ಮಾಡಿದ್ಯಪ್ಪ, ಇನ್ನು ಮುಂದೆ ನನಗೆ ಈ ಕಾವ್ಯವೂ ಬೇಡ, ಈ ಯಾವ ವ್ಯವಸ್ಥೆಯೂ ಬೇಡ, ನಾನು ಕೂಡ ನಿನ್ನ ವಿಚಾರಕ್ಕೆ ಮರಳಾಗಿದ್ದೇನೆ ಅಂತ ಕಾವ್ಯನ ಬಿಟ್ಟು ಅವ್ರ ಹತ್ರ ಬಂದ್ರಂತೆ. ಆಗ ಆತ ನನ್ನ ಬಗ್ಗೆ ತುಂಬಾ ತುಂಬಾ ಹೊಗಳಿದ್ರಂತೆ, ಎಂತ ಅಧ್ಯಯನ, ಎಂತ ವಿದ್ವಾಂಸ, ಎಂತ ಸ್ಕಾಲರ್ ಅಂತ ಹೊಗಳಿದಾಗ ಆಗ ಅವನ ಕೊನೆಗೆ ಹೇಳಿದಂತೆ, ಇಲ್ಲಿ ನಂದೇನಿಲ್ರಿ, ಎಲ್ಲ ದೇವ್ರ ದಯ ಅಂದಂತೆ. ಇದು ಭಾರತ. ದೇವರಿಲ್ಲಿಂದ ಇಲ್ಲ ಎಂದು ವಾದ ಮಾಡುವರಲ್ಲಿಯೂ ಕೂಡ ದೇವರಿದ್ದಾನೆ ಎನ್ನುವ ಸಂಸ್ಕಾರ ಕೊಟ್ಟಿರುವುದು ಭಾರತ ಅಂತ. ಈ ಭಾರತದ ಬಗ್ಗೆ ನಾವು ಯಾವುದನ್ನು ಮಾಡಿದ್ರೆ, ನಾವು ಬದುಕಿದ್ದೇವೆ, ನೋಡ್ತಿದ್ದೇವೆ, ಕೇಳುತ್ತಿದ್ದೇವೆ, ಮಾತನಾಡುತ್ತಿದ್ದೇವೆ, ಇದೆಲ್ಲ ಸಂಭ್ರಮಿಸುತ್ತಿದ್ದೇವೆ, ಯಾವುದೋ ಒಂದು ಶಕ್ತಿ ಇರೋದ್ರಿಂದ ಮಾಡ್ತಿದ್ದೇವೆ ಹೊರತು ಮತ್ತೆ ಯಾವುದಲ್ಲ. ಆ ಕಾಣದಿರುವ ಶಕ್ತಿಯನ್ನ ಕಾಣುವಂತೆ ಮಾಡುವುದಕ್ಕಾಗಿ ಇಂಥ ಕಾರ್ಯಕ್ರಮಗಳು, ಇಂಥ ಗುರುಗಳು, ಇಂಥ ಆಶೀರ್ವಾದ ನಮ್ಮೆಲ್ಲರಿಗಿದೆ. ಯಾವುದರಿಂದ ಬದುಕಿದ್ದೀನಿ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ಹಿಂಗಿನೊಳ ನಾಥವನ್ನು ತೆಂಗಿನೊಳು ಎಳೆನೀರ ಭೃಂಗ ಕೋಗಿಲೆಗಳಿಗೆ ಇನಿದನಿಯನ್ನು ಇತ್ತವ್ರು ಯಾರಂದ್ರೆ ನಮ್ಗೆ ಉತ್ತರ ಇಲ್ಲ. ಈ ಹಾಡು ಗಟ್ ಮಾಡ್ತೀವಿ, ವಚನ ಹೇಳ್ತೀವಿ. ಯಾರೋ ಒಬ್ಬರು ತೆಂಗಿನಲ್ಲಿ ನೀರಿಟ್ಟಿದ್ದಾರೆ, ಹಿಂಗಿನೊಳಗೆ ನಾಥ ಇಟ್ಟಿದ್ದಾರೆ, ಭೃಂಗ ಕೋಗಿಲೊಳಗೆ ದನಿಯನ್ನಿಟ್ಟಿದ್ದಾರೆ. ಆ ಯಾರು ಎನ್ನುವುದನ್ನು ಹುಡುಕೋಕೆ ಹಚ್ಚುವುದೇ ನಮ್ಮ ಭಾರತೀಯ ಸಂಸ್ಕೃತಿಯ ಮೂಲ ಉದ್ದೇಶವಾಗಿದೆ. ಆದ್ರಿಂದ ಈ ಮೂಲ ಉದ್ದೇಶವನ್ನು ಈಡೇರಿಸೋದಕ್ಕೆ ಸಂಸ್ಕಾರಗಳನ್ನ ಕೊಡಬೇಕಾಗತ್ತೆ. ಅಂತ ಸಂಸ್ಕಾರಗಳನ್ನು ಕೊಡಬೇಕಾದಾಗ ಇತ್ತೀಚೆಗೆ ಪಾಶ್ಚಿಮಾತ್ಯೀಕರಣ, ಆಧುನೀಕರಣ, ಜಾಗತೀಕರಣದ ಪ್ರಭಾವದಿಂದ ನಮ್ಮಲ್ಲಿ ಸ್ವಲ್ಪ ಮಟ್ಟಿಗೆ ಅತ್ತ ಇತ್ತ ಹೋಗ್ತಿದೆ. ಇದನ್ನು ಕಂಡು ಸಿದ್ದಯ್ಯ ಪುರಾಣಿಕರು ಒಂದು ವಚನ ಹೇಳಿದ್ದಾರೆ. ವಿದ್ಯೆ ಬಂತು ವಿನಯ ಹೋಯಿತು, ಬುದ್ಧಿ ಬಂತು ಶ್ರದ್ಧೆ ಹೋಯಿತು, ಶ್ರದ್ಧೆ ಬಂತು ವಿವೇಚನೆ ಹೋಯಿತು, ಸಮೃದ್ಧಿ ಬಂತು ಸಂಸ್ಕೃತಿ ಹೋಯಿತು, ಚಿತ್ತ ಸ್ವಾ ಶರೀರ ಸ್ವಾಸ್ಥ್ಯ ಬಂತು ಚಿತ್ತ ಸ್ವಾಸ್ಥ್ಯ ಹೋಯಿತು, ವಿಜ್ಞಾನ ಬಂತು ಸಮಾಧಾನ ಹೋಯಿತು, ದೀರ್ಘಾಯುಷ್ಯ ಬಂತು ಜೀವನ ಸ್ವಾರಸ್ಯ ಹೋಯಿತು, ಸ್ವಾತಂತ್ರ್ಯ ಬಂತು ಸೌಜನ್ಯ ಹೋಯಿತು. ನಮ್ಗೆಲ್ಲವೂ ಬಂದು ನಮಗೆ ಹಕ್ಕಿ ಅಂತ ಹಾರಾಡೋದನ್ನ ಕಲ್ತೀವಿ, ಮೀನಂತ ಈಜೋದನ್ನ ಕಲ್ತೀವಿ, ಇನ್ನೇನೆಲ್ಲವನ್ನ ಮಾಡೋದನ್ನ ಕಲ್ತೀವಿ. ಆ ಎಲ್ಲ ಸಂಸ್ಕಾರಗಳನ್ನು ಮೆಟ್ಟಿ ಮನುಷ್ಯನಾಗುವಂತ ಮೂಲ ಗುರಿಯನ್ನ ಮರೆತು ಬಿಟ್ಟಿದ್ವಿ. ಅಂತ ನೋವನ್ನ ಇಟ್ಕೊಂಡಂತ ಸಿದ್ದಯ್ಯ ಪುರಾಣಿಕರ ಮಾತನ್ನ ಕೇಳಬೇಕಾದ್ರೆ ಸಂಸ್ಕಾರದ ಕೊರತೆ ನಿಮಗೆ ಗೊತ್ತಿದೆ. ಇವತ್ತು ಮಹಿಳೆಯರಿಗೆ ತುಂಬಾ ಜನ ಸೇರಿದ್ರಿ, ತುಂಬಾ ಸಂತೋಷವಾಯ್ತು. ನಾನು ಈ ಸಂದರ್ಭದಲ್ಲಿ ಮಹಿಳೆಯರಿಗೆ ಹೆಚ್ಚು ಒತ್ತು ಕೊಟ್ಟು ಮಾಡೋದಾದ್ರೆ, ಇವತ್ತು ನಮ್ಮ ದೇಶದ ಸಂಸ್ಕೃತಿ ಏನಾದ್ರೂ ಜೀವಂತವಾಗಿದೆ, ನಮ್ಮ ಸಂಸ್ಕಾರಗಳು ಇವತ್ತಿಗೂ ಜೀವಂತವಾಗಿದೆ ಅಂದರೆ ಪುರುಷರ ಪಾಲು ಎಷ್ಟಿದೆಯೋ ಗೊತ್ತಿಲ್ಲ, ಆದ್ರೆ ಮಹಿಳೆಯರಿಗೆ ಮೂಲ ಶಕ್ತಿ ಅನ್ನೋದ್ರಲ್ಲಿ ಯಾವ ಸಂಶಯವಿಲ್ಲ. ಎಲ್ಲಿವರೆಗೆ ನಮ್ಮ ಭಾರತೀಯ ಮಹಿಳೆಯರು ನಮ್ಮ ಭಾರತವನ್ನ ಪ್ರೀತಿಸ್ತಾರೋ, ಭಾರತದ ಮೌಲ್ಯಗಳನ್ನ ರಕ್ಷಿಸ್ತಾರೋ, ಇವತ್ತು ಕುಟುಂಬ ವ್ಯವಸ್ಥೆ ಸ್ಥಿರವಾಗಿರೋದಕ್ಕೆ ದೇಶದ ಸಂಸ್ಕೃತಿ ಸ್ಥಿರವಾಗಿದೆ, ದೇಶ ಸ್ಥಿರವಾಗಿದೆ. ಅಂತ ಕುಟುಂಬ ಮೌಲ್ಯಗಳನ್ನು ರಕ್ಷಿಸಿದಂತ ಮಹಾನ್ ವೀರ ವನಿತೆಯರು ನಾವೆಲ್ಲರಾಗಿದ್ದೇವೆ. ಆದ್ದರಿಂದ ಮಹಿಳೆಯರು ನೀವೆಲ್ಲರೂ ಎಚ್ಚೆತ್ತುಕೊಳ್ಳಿ. ಸಮಯ ಸಿಕ್ಕಾಗಲೆಲ್ಲ ನಮ್ಮ ಭಾರತದ ಘನತೆಯನ್ನ ಯೋಚಿಸಿ ಮಾತನಾಡಿ. ಅಂತ ಭಾರತ ನಮಗೆ, ಭಾರತದಲ್ಲಿ ಒಂದೊಂದು ಕಣಕಲ್ಲೂ ಕೂಡ ಆಧ್ಯಾತ್ಮ ಇದೆ ಅನ್ನುವಂತ ಹೇಳಿದಂತ ಭಾರತದಲ್ಲಿ ಇವತ್ತು ಸೆಪ್ಟೆಂಬರ್ ತಿಂಗಳಿದು ವಿವೇಕಾನಂದರು ಚಿಕಾಗೋ ಭಾಷಣ ಮಾಡಿದಂತ ತಿಂಗಳಿದು, ಅಲ್ಲಿ ಅವರು ಮಾಡಿದ ಭಾಷಣ ಇಡೀ ಜಗತ್ತೇ ನಮ್ಮ ಭಾರತವನ್ನು ನೋಡುವಂತ ಮಾಡಿತು.
ಅವರನ್ನ ಇನ್ಸಲ್ಟ್ ಮಾಡ್ಬೇಕಂತ ನಮ್ಮ ಧರ್ಮ ಗ್ರಂಥವನ್ನು ಕೆಳಗಿಟ್ಟಿದ್ರು. ಅದನ್ನು ನಿಮ್ದೆಲ್ಲ ಕೆಳಗೆ ಇದೆ ಅಂತ ಯಾರೋ ವ್ಯಂಗ್ಯವಾಗಿ ಹೇಳಿದಾಗ ಕೆಳಗೆಂದು ಭಾವಿಸಬೇಡಿ, ನಿಮ್ಮೆಲ್ಲ ಧರ್ಮ ಗ್ರಂಥಗಳಿಗೆ ಆಧಾರ ಗ್ರಂಥ ನಮ್ಮದೇ ಆಗಿದೆ ಅನ್ನುವಂಥ ಹೆಮ್ಮೆಯಿಂದ ಹೇಳಿಕೊಂಡು ಬಂದಂತ ಮಹಾನ್ ವೀರ ವಿವೇಕಾನಂದರು ಚಿಕಾಗೋ ಭಾಷಣದ ಈ ತಿಂಗಳಲ್ಲಿ ನಮ್ಮ ಭಾರತದ ಬಗ್ಗೆ ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿದೆ. ಇಂಥ ಹೆಮ್ಮೆಯ ವಿಷಯಗಳನ್ನ ಮಾತೆಯರು ಮಕ್ಕಳಿಗೆ ತಿಳಿಸಬೇಕಾಗಿದೆ. ನನ್ನ ಮಕ್ ಮಹಿಳೆಯರಿಗೆ ಯಾಕೆ ಒತ್ತು ಕೊಡ್ತಾ ಇದ್ದೀನಿ ಅಂದ್ರೆ, ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು ಎನ್ನುವಂತ ಮಾತನ್ನ ಇಟ್ಕೊಂಡ್ರೆ, ಶಿವಾಜಿಯನ್ನ ರೂಪಿಸಿದಂತ ತಾಯಿ ಮಾತೆಯಾಗಿದ್ದಾಳೆ, ಭಗತ್ ಸಿಂಗನನ್ನ ಬೆಳೆಸಿದಂತ ಮಾತೆ ಆಕೆ ಹೆಣ್ಣಾಗಿದ್ದಾಳೆ. ಅಂತ ಅದ್ಭುತವಾದ ಸಂಸ್ಕಾರವನ್ನು ಕೊಟ್ಟಂತ ಮಾತೆಯರು ಇವತ್ತು ನಮ್ಮ ಸಂಸ್ಕಾರವನ್ನು ತಿಳ್ಕೊಳ್ಬೇಕಾಗಿದೆ. ಹಾಗಾಗಿ ಭಾರತವೆಂದರೆ ಕೇವಲ ಗಡಿಮೇರೆಗಳಿಂದ ಕೂಡಿದ ನಕ್ಷೆಯಲ್ಲ, ಅದೊಂದು ಪ್ರಬುದ್ಧ ಮನಸ್ಸು, ಅದೊಂದು ಪ್ರಬುದ್ಧ ಜ್ಞಾನ, ಉತ್ಕೃಷ್ಟ ಭಾವ ಅಂತ ತಿಳ್ಕೊಂಡಾಗ ಭಾರತವನ್ನು ನೋಡುವಂತ ರೀತಿ ನಮಗೆ ಗೊತ್ತಾಗುತ್ತದೆ. ಆದ್ದರಿಂದ ಇವತ್ತೇನಾದ್ರೂ ನಮ್ಮ ದೇಶದಲ್ಲಿ ಗಣಿತಶಾಸ್ತ್ರಕ್ಕೆ, ಖಗೋಳಶಾಸ್ತ್ರಕ್ಕೆ, ಆ ಜ್ಯೋತಿಷ ಶಾಸ್ತ್ರಕ್ಕೆ, ಆಯುರ್ವೇದಕ್ಕೆ ಏನಾದ್ರು ಕೊಟ್ಟಂತ ಕೊಡುಗೆ ಇತ್ತಂದ್ರೆ ನಮ್ಮ ದೇಶದ ಮಹರ್ಷಿಗಳು ಇವತ್ತಿನ ಯಾವ ಉಪಕ್ರಮಗಳಿಂದ ಕಂಡಿದ್ದಾರೆ ಅಂದ್ರೆ ಇಲ್ಲಿಯ ಧ್ಯಾನ ತಪಸ್ಸುಗಳು ಏನಿದೆ ಅದ್ಭುತವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ರೇಣುಕರು ಸಹ ಅಂತ ಹಲವು ಮಾತ್ರ. ಇಲ್ಲಿ ಒಬ್ಬ ಇನ್ನೊಬ್ಬ ಇತಿಹಾಸಕಾರ ಹೇಳ್ತಾರೆ, ಭಾರತ ಎನ್ನುವಂಥದ್ದು ಇತ ಇತಿಹಾಸದ ಜನನಿ, ಪುರಾಣಗಳ ಅಜ್ಜಿ, ಪರಂಪರೆಗಳ ಮುತ್ತಜ್ಜಿ, ಈ ರೀತಿಯಲ್ಲಿ ವರ್ಣನೆ ಮಾಡಿದ್ದಾರೆ ಇದನ್ನ ಪರದೇಶಿಯರು. ಅಂತ ಅದ್ಭುತವಾದ ಇತಿಹಾಸ ಇರುವಂತ ಭಾರತದಲ್ಲಿ ಅನೇಕ ಮತಗಳಲ್ಲಿ ವೀರಶೈವ ಮತವು ಒಂದಾಗಿದೆ. ಆ ಸಿದ್ಧಾಂತ ಏನೇನು ಸಂಸ್ಕಾರವನ್ನು ಕೊಟ್ಟಿದೆ, ಆ ಸಂಸ್ಕಾರದ ಅಡಿಯಲ್ಲಿ ಬಂದಿರುವಂತ ನಾವುಗಳು ಅವುಗಳನ್ನ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇವತ್ತಿನ ಉಡುಗೆ ತೊಡುಗೆ, ಊಟ ವ್ಯವಸ್ಥೆ, ಆಹಾರ ವ್ಯವಸ್ಥೆ ಎಲ್ಲ ಪಾಶ್ಚಿಮಾತ್ಯಕರಣದಿಂದ ತುಂಬಾ ಪ್ರಭಾವಿತರಾಗುತ್ತಿದ್ದಾರೆ. ಆದ್ರಿಂದ ಪ್ರಭಾವದಿಂದ ಹೊರಯುಳಿಯಬೇಕಾದರೆ ನಮ್ಮ ಪಂಚಾಚಾರ್ಯರು ಕೊಟ್ಟಿರುವಂತಹ ಪಂಚಾಚಾರಗಳನ್ನ, ಶಟಸ್ಥಲಗಳನ್ನ, ಅಷ್ಟಾವರಣಗಳನ್ನ ಸರಿಯಾಗಿ ತಿಳಿದುಕೊಂಡು ಗುರುಗಳು ಕೊಟ್ಟಂತ ಸಂಸ್ಕಾರವನ್ನ ದಿನನಿತ್ಯದ ಜೀವನದಲ್ಲಿ ಪಾಲಿಸಬೇಕಾಗಬೇಕಾಗಿದೆ. ನಮಗಿವತ್ತು ಕುಂಕುಮ ಹಚ್ಚಿಕೊಳ್ಳೋದ್ರಲ್ಲೂ, ಬಳೆ ಹಾಕಿಕೊಳ್ಳೋದ್ರಲ್ಲೂ, ಮಾಂಗಲ್ಯ ಕಟ್ಟಿಕೊಳ್ಳೋದ್ರಲ್ಲೂ, ವಿಭೂತಿ ಹಚ್ಚುವುದರಲ್ಲೂ, ರುದ್ರಾಕ್ಷ ಧರಿಸುವುದರಲ್ಲೂ ಒಂದು ಅರ್ಥವಿದೆ. ಸುಮ್ಮನೆ ಮಾಡಿದ ವೀರಶೈವ ಸಿದ್ಧಾಂತ ಕೇವಲ ಭಾವುಕವಲ್ಲ, ಕಾಣದಿರುವ ದೈವದ ಒಂದು ಅಗೋಚರ ಶಕ್ತಿಯ ಒಂದು ಅನಾವರಣವಲ್ಲ, ಬದಲಾಗಿ ವೈಜ್ಞಾನಿಕವಾಗಿ ರೂಪಿಸಿದಂತ ಒಂದು ಸಿದ್ಧಾಂತವಾಗಿದೆ. ನಮಗೆ ಬಳೆ ಹಾಕ್ಬೇಕಾದ್ರೆ ಒಂದು ವಿಜ್ಞಾನವಿದೆ, ಮನೆಯಲ್ಲಿ ವಿಭೂತಿ ಹಚ್ಚಬೇಕಾದ್ರೆ ಒಂದು ವಿಜ್ಞಾನ. ಈ ರೀತಿ ಹಚ್ಚಿದಾಗ ನಮ್ಮ ನರನ ವಿವಾಹದಲ್ಲಿ ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ಸಮಯವಿಲ್ಲವಾದ್ರಿಂದ ದಯವಿಟ್ಟು ಮಹಿಳೆಯರು ಮತ್ತು ಇಲ್ಲಿರುವಂತ ಎಲ್ಲಾ ಸಭಿಕರಲ್ಲಿ ನಾನು ಮನವಿ ಮಾಡಿಕೊಳ್ಳೋದೇನೆಂದ್ರೆ, ನಾವು ಹಚ್ಚಿಕೊಳ್ಳಿರುವಂತಹ ಅಷ್ಟವರ್ಣಗಳ ಅಥವಾ ಅಷ್ಟವರ್ಣದಲ್ಲಿ ಬರುವಂತಹ ಗುರು ಗುರುಲಿಂಗ ಜಂಗಮ ಪ್ರಸಾದ ಪಾದೋದಕ ಇವೆಲ್ಲ ಏನೇ ರುದ್ರಾಕ್ಷಿ ಮಂತ್ರ, ಇದ್ರ ಬಗ್ಗೆ ಅರ್ಥ ತಿಳ್ಕೊಳ್ರಿ ನೀವು. ಅದೊಂದು ವಿಜ್ಞಾನ. ಜೋರಾಗಿ ಮಂತ್ರ ಅನ್ನೋದ್ರಿಂದ ನಮ್ಮ ದೇಹದ ರಕ್ತ ಸಂಚಲನೆ, ವಾಯು ಸಂಚಲನೆ ಸರಿಯಾಗಿ ಆರೋಗ್ಯ ಸುಧಾರಣೆ ಆಗುತ್ತದೆ. ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಇಂಡೈರೆಕ್ಟ್ ಆಗಿ ನಮ್ಗೆ ಅಕ್ಯುಪ್ರೆಷರ್ ಆಗುತ್ತದೆ. ವಿಭೂತಿ ಹಚ್ಚಿಕೊಳ್ಳೋದ್ರಿಂದ ಮಿದುಳಿನ ನರತಂತು ಜಾಗೃತವಾಗುತ್ತದೆ. ಕುಂಕುಮ ಹಚ್ಚಿಕೊಳ್ಳೋದ್ರಿಂದ ಆಜ್ಞಾಚಕ್ರ ಜಾಗೃತವಾಗುತ್ತದೆ. ಹೀಗೆ ಯಾವುದು ಕೂಡ ನಮ್ಮಲ್ಲಿ ಮಾಂಗಲ್ಯವನ್ನು ಕಟ್ಟಿಕೊಂಡಾಗ ಇದೇನ್ರಿ ಹೆಣ್ಮಕ್ಳಿಗೆ ಯಾಕೆ ಬಂಧನ ಲಾಂಛನ ಅಂತ ಕೇಳುವಂತ ಒಣತರ್ಕವನ್ನು, ಅತಿ ಬುದ್ಧಿವಂತಿಕೆಯನ್ನು, ವೈಚಾರಿಕತೆಯನ್ನು ಬದಿಗೆ ಸರಿಸಿ ಪ್ರತಿಯೊಂದು ಲಾಂಛನವೂ ಕೂಡ ನಮಗೆ ಒಂದು ಅರ್ಥವನ್ನು ಕೊಡುತ್ತದೆ, ಬದುಕಿನಲ್ಲಿ ಒಂದು ಪ್ರೇರಣೆಯನ್ನು ಕೊಡುತ್ತದೆ. ಅಂತಹ ಪ್ರೇರಣೆಯನ್ನು ಕೊಡುವಂತ ಐದು ಪೀಠಗಳ ಸಂಕೇತವಾಗಿ ನಮಗೆ ಮುತ್ತೈದೆಯ ಲಕ್ಷಣಗಳನ್ನು ಕೊಟ್ಟಿದ್ದಾರೆ. ಪಂಚ ಮಹಾಭೂತಗಳ ಸಂಕೇತವಾಗಿ ಪೀಠಗಳು ಕೆಲಸ ಮಾಡ್ತಾ ಇವೆ. ಅವುಗಳನ್ನು ನಾವು ಯಾರು ಅರ್ಥ ಮಾಡಿಕೊಳ್ಳದೆ ಕೇವಲ ಬುದ್ಧಿಗೆ ತಕ್ಕಂತೆ ಸ್ವಾತಂತ್ರ್ಯವಿದೆ, ಅಭಿವ್ಯಕ್ತಿಯ ಸ್ವಾತಂತ್ರ್ಯವಿದೆ ಅಂತ ಹೇಗೆ ಬೇಕಾದ್ರೂ ಮಾತನಾಡಿದರೆ ಯಾರಿಗೂ ನೆಮ್ಮದಿ ಇಲ್ಲ. ಬಸವಣ್ಣನವರು ಮಾಡಿದ್ದೇ ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳಂತ, ಶರಣರು ಮಾಡಿದ್ದು ಕೂಡ ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳಂತ, ರೇಣುಕರು ಬೋಧಿಸಿದ್ದು ಕೂಡ ಆ ಸತ್ಯವನ್ನು ಅರ್ಥ ಮಾಡಿಕೊಳ್ಳ. ನಮ್ಮನ್ನ ಕಾಯುವ ಅದ್ಭುತವಾದ ಯಾವುದೋ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನು ಕಾಣುವುದಕ್ಕೆ ನಾವು ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳೋದಕ್ಕಾಗಿ ನಮಗೆ ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ, ಎಲ್ಲರಿಗೂ ಸಾಧ್ಯವಾಗಲಿ ಅಂತ ಕೊಟ್ಟಿರುವಂತಹ ಸಂಸ್ಕಾರಗಳನ್ನ ಸರಿಯಾಗಿ ಪಾಲಿಸಿದ್ದೇ ಆದರೆ ನಾವು ಯಾವ ಶಕ್ತಿಯಿಂದ ಜನಿಸಿದ್ದೇವೆ, ಯಾವ ಶಕ್ತಿಯಿಂದ ಬದುಕಿದ್ದೇವೆ, ಯಾವ ಶಕ್ತಿಯಿಂದ ನಾನು ಮಾತನಾಡುತ್ತಿದ್ದೇನೆ, ನೀವು ಕೇಳ್ತಿದ್ದೀರಿ, ಕಾಣದಿರುವ ಯಾವುದೋ ಒಂದು ಶಕ್ತಿ ನಮ್ಮೆಲ್ಲರ ಇರುವಿಗೆ ಕಾರಣವಾಗಿದೆ. ಅಂತ ಶಕ್ತಿಯನ್ನ ಕಾಣುವಂತ ಕೆಲಸವನ್ನ ನಾವು ಮಾಡಬೇಕಾದ್ರೆ ಗುರುಗಳು ಕೊಟ್ಟಂತ ಸಂಸ್ಕಾರವನ್ನ ನಾವು ಪಾಲಿಸಲೇಬೇಕಾಗುತ್ತದೆ. ನೀವೆಲ್ಲರೂ ಇಷ್ಟಲಿಂಗ ಪೂಜೆಯಲ್ಲಿ ಭಾಗವಹಿಸಿದಿರಿ. ಇಷ್ಟಲಿಂಗ ಅನ್ನುವಂಥದ್ರದ್ದು ಮಹ ಮಹತ್ವವನ್ನ ಅದಕ್ಕೊಂದು ವಿಶೇಷ ಉಪನ್ಯಾಸ ಕೊಡಬೇಕಾಗುತ್ತದೆ. ಅಲ್ಲಿ ತನ್ನನ್ನು ತಾನು ನೋಡಿಕೊಳ್ಳಬೇಕಾಗಿರುವಂತಹ ಸಾಧನವಾಗಿದೆ. ನಮ್ಮ ಲಾಂಛನಗಳನ್ನ ಧರಿಸಿಕೊಳ್ಳೋದು ಇನ್ನು ಮುಂದೆ ಯಾರು ಹಿಂದೆ ಮುಂದೆ ನೋಡಬೇಡಿ. ನಿಮಗೆ ಗೊತ್ತಿದೆ, ಒಲೆ ಹತ್ತಿ ಉರಿದರೆ ತಡೆಯಬಹುದು, ದರಿ ಎತ್ತಿ ಉರಿದರೆ ತಡೆಯಲಾಗೋದಿಲ್ಲ ಅಂತ. ನಮ್ಮ ಸಂಸ್ಕೃತಿಯ ಮೇಲೆ ಇವತ್ತಿಗೂ ಕೂಡ ಅದ್ಭುತವಾದ ಪ್ರಹಾರ, ಸಾಂಸ್ಕೃತಿಕ ಪ್ರಹಾರ ನಡೆದಿದೆ. ನಾವು ನಮ್ಮ ಮನೆಯ ಒಲೆಗೆ ಕಟ್ಟಿಗೆ ಬೆಂಕಿಯನ್ನು ಹುಡುಕ್ತಿದ್ದೇವೆ, ಅಲ್ಲಿ ದರಿ ಎತ್ತಿ ಉರಿಯುವಂತ ನೋವನ್ನು ಮರ್ತಿದ್ದೇವೆ. ನಮ್ಮ ದೇಶ ಉಳಿದರೇನೆ ನಮ್ಮ ಅಸ್ತಿತ್ವ, ನಮ್ಮ ಸಂಸ್ಕೃತಿ ಉಳಿದರೇನೆ ನಮಗೆ ಅಸ್ತಿತ್ವ ಇದೆ, ನಮ್ಮ ಉಳಿವಿಗೆ ಕಾರಣವಿದೆ. ನಮ್ಮೆಲ್ಲರ ವಿಳಾಸ ನಾವು ಭಾರತೀಯರು, ನಮ್ಮೆಲ್ಲರ ಅಸ್ತಿತ್ವ ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮೆಲ್ಲರ ಜೀವಂತಿಕೆ ನಮ್ಮ ಭಾರತದ ಸಂಸ್ಕಾರಗಳು. ಇದನ್ನ ಮರೆತು ಬದುಕಿದ್ರೆ ಬದುಕಿಗೆ ಅರ್ಥವಿರುವುದಿಲ್ಲ. ಕೇವಲ ಇವತ್ತಿನ ಯಾವುದೋ ಟಿವಿ ನೋಡಿದೆ, ಧಾರಾವಾಹಿ ನೋಡಿದೆ, ಅದು ಮನೋರಂಜನೆಗಿರ್ಲಿ. ಸಮಯ ಸಿಕ್ಕಾಗಲೆಲ್ಲ ಸಿದ್ಧ ಪಾರಾಯಣ ಗ್ರಂಥವಾಗಿ ಪಾ ಸಿದ್ಧಾಂತ ಶಿಖಾಮಣಿಯನ್ನು ಓದ್ರಿ, ಅದು ಅರ್ಥವಾಗದಿದ್ರೆ ಅದನ್ನೇ ಬಿಡಿಸಿ ಬರೆದಂತ ವಚನಗಳನ್ನ ಓದ್ರಿ. ನಮಗೆ ವಚನಗಳ ಬಗ್ಗೆ ಕೂಡ ಅದ್ಭುತವಾದ ಗೌರವ ಇದೆ. ವಚನ ಬೇರೆ ಏನಲ್ಲ, ಸಿದ್ಧಾಂತ ಶಿಖಾಮಣಿಯ ಬೇರೆ ಬೇರೆ ರೂಪದ ಅನಾವರಣವಾಗಿದೆ. ಅಲ್ಲಿ ಬರುವ ವಿಷಯಗಳೇ ಇಲ್ಲಿ ಕನ್ನಡದಲ್ಲಿ ಬಂದಿದೆ. ಅದು ಅವರವರ ಅನುಭವದ ಮೂಲಕವಾಗಿ ಕಾಲಕ್ಕೆ ತಕ್ಕಂತೆ ಕೆಲವು ಉದಾಹರಣೆಗಳನ್ನು ಬದಲಾಗಿ ಮಾಡಿದ್ದಾರೆ. ಶರಣರ ಉದ್ದೇಶವೂ ಕೂಡ ನಿನ್ನನ್ನು ನೀನರಿ, ನಿನ್ನರಿವೇ ನೀನು ಗುರು ಅಂತ ಹೇಳಿದ್ದು. ರೇಣುಕರು ಹೇಳಿದ್ದಷ್ಟೇ, ನಿನ್ನನ್ನು ನೀನರಿ, ಆಗಲೇ ನಾನು ನಿನಗೆ ಕಾಣಿಸ್ತಿದೆ ಅಂತ ಹೇಳಿದ್ದು ಕೂಡ ರೇಣುಕರೇ ಆಗಿರೋದ್ರಿಂದ ಈ ಸಮನ್ವಯವನ್ನ ತಿಳಿಸೋದಕ್ಕೋಸ್ಕರನೇ ಇವತ್ತು ತುಂಬಾ ಯೋಚನೆ ಮಾಡಿ ಧರ್ಮ ಉಳಿಯಬೇಕಾದ್ರೆ ನಾವೇನಾದರೂ ಮಾಡ್ಲೇಬೇಕನ್ನುವಂಥ ಧೀಶಕ್ತಿಯಿಂದ ತುಂಬಾ ವಿಚಾರ ಮಾಡಿ ಎಲ್ಲಿ ಅದು ಕಡಿಮೆ ಆಗುತ್ತದೆಯೋ, ಎಲ್ಲಿ ಜನರ ಮನಸ್ಸಲ್ಲಿ ಇತ್ತು ಪೀಠದ ಬಗ್ಗೆ ಗೌರವ ಇತ್ತು, ಉದಿಗೆ ಹೋಗಿತ್ತು ವ್ಯಕ್ತವಾಗುತ್ತಿರಲಿಲ್ಲ. ಆ ಉದಿಗಿದ ಭಕ್ತಿ ವ್ಯಕ್ತವಾಗುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದಂತ ಏನಾದರೂ ಕೀರ್ತಿ ಸಲ್ಲುವುದಾದರೆ ವೀರಸೋಮೇಶ್ವರ ಜಗದ್ಗುರುಗಳಿಗೆ ಸಲ್ಲಲೇಬೇಕು. ಇವತ್ತು ನಮ್ಮೆಲ್ಲರಿಗೂ ನಮಗೆ ಗೊತ್ತಿರಲಿಲ್ಲ ಪೀಠದ ಇಷ್ಟೊಂದು ಶಕ್ತಿ ಇದೆ ಅಂತ. ಆ ಪೀಠದ ಶಕ್ತಿಯನ್ನ ತಮ್ಮೆಲ್ಲರ ಮನದಟ್ಟಾದಂತೆ ಮಾಡೋದ್ರ ಮೂಲಕ ಜೀವನವನ್ನು ಸಂಭ್ರಮ. ಆದ್ದರಿಂದ ಆ ವೈಭವವನ್ನು ಅನುಸರಿಸಬೇಕು, ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕಂದ್ರೆ ನಮ್ಮ ದೇಶದ ಸಂಸ್ಕೃತಿಯನ್ನ ಸಿಕ್ ಸಮಯ ಸಿಕ್ಕಾಗಲೇ ಓದ್ಕೊಳ್ರಿ. ಸಂಸ್ಕಾರಗಳನ್ನ ಮನಸ್ಸಾರೆ ಹೃದಯದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಆಚರಿಸಿರಿ. ಖಂಡಿತವಾಗಿ ರೇಣುಕರ ದರ್ಶನ ತಮ್ಮೆಲ್ಲರಿಗೂ ಆಗುತ್ತೆ. ಅವ್ರು ನಿಮ್ಮೆಲ್ಲರಿಗೂ ಕೂಡ ಅವರ ಕೃಪೆ ಆ, ಸಿಗುತ್ತೆ ಅಂತ ಹೇಳೋದ್ರ ಮೂಲಕ, ಸಮಯ ಹೆಚ್ಚು ಇಲ್ಲೋದ್ರಿಂದ ನಮ್ಮ ಭಾರತೀಯ ಸ- ಸಂಸ್ಕೃತಿ ಸಂಸ್ಕಾರಗಳು ನಮ್ಮನ್ನ ಜೀವನವನ್ನು ಕಟ್ಟುವಂತ ಮಹಾನ್ ಶಕ್ತಿ ಅಂತ ಹೇಳ್ತಾ, ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಗುರುಗಳ ಆ ಮಾತೃ ವಾತ್ಸಲ್ಯಕ್ಕೆ ವಂದಿಸಿ ಮತ್ತು ಇಲ್ಲಿರುವಂತಹ ಎಲ್ಲ ಶಿವಾಚಾರ್ಯರಿಗೂ, ಗಣ್ಯರಿಗೂ, ಸಭೆಯಲ್ಲಿರುವಂತಹ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಉಪನ್ಯಾಸವನ್ನು ಪ್ರಸ್ತುತಪಡಿಸಿದಂತ ಜಗದಾಚಾರ್ಯರ ನಡೆದವರ ಗಡಿಪಿಸಿ ದಂಪತಿ ಸಮೇತರಾಗಿ ಡಾಕ್ಟರ್ ಮೀನಾಕ್ಷಿ ಕಡ್ಡಿಮಠ ಅವರು ದಂಪತಿ ಸಮೇತರವಾಗಿ ಜಗದಾಚಾರ್ಯರಿಂದ ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕು. ಬಂಧುಗಳೇ, ಭೂಮಿಗೆ ತಂಪನ್ನಿವ ಆಕಾಶದಲ್ಲಿ ಚಂದ್ರ, ಶಿವನ ಅವತಾರಿ ಶ್ರೀ ಗುರುವಿನ ಮಹೇಂದ್ರ, ದೇವನಿಗೂ ದೇವನಾದ ಜಗದ್ಗುರು ಯತೀಂದ್ರ, ಭವದ ಕತ್ತಲೆ ಕಳೆವ ರಂಭಾಪುರಿ ಜ್ಞಾನೇಂದ್ರರಾಡಿದಾವರಿಗೆ ತಮ್ಮ ಜ್ಞಾನದ ಮಾತುಗಳನ್ನು ಸಮರ್ಪಿಸಿದಂತ ಡಾಕ್ಟರ್ ಮೀನಾಕ್ಷಿ ಕಂಡಿಮಠ ಅವರು ದಂಪತಿ ಸಮೇತರಾಗಿ ಕಾರುಣ್ಯದ ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕು.
ಈ ಮೂರನೇ ದಿನದ ಮಹತ್ವದ ಧರ್ಮ ಸಮ್ಮೇಳನದಲ್ಲಿ ಷಟಸ್ಥಲ ಬ್ರಹ್ಮ ವಿಶೇಷವಾಗಿ ನಮ್ಮ ಶಿವಕುಮಾರ್ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಸ್ವಂತ ನರ್ನಾಳ ನಾಲ್ಕನೇ ದಿನದ ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ. ಪೂಜ್ಯ ಷಟಸ್ಥಲ ಬ್ರಹ್ಮ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಸ್ವಂತ ನರ್ನಾಳ, ಮಣಿಪುರ ಚಂದಮಲ್ಲ ಸ್ವಾಮಿಗಳು ವಿರಕ್ತಮಠ ಹುಡುಗಿ. ವಿಶೇಷ ಗುರುರಕ್ಷೆಗೆ ಒಳಪಡುವಂತಹ ಪೂಜ್ಯರು ವೇದಿಕೆಯಲ್ಲಿದ್ದಾರೆ. ವಿಶೇಷ ಗುರುರಕ್ಷೆಯಲ್ಲಿ ನಮ್ಮ ಗೌರವ ಶ್ರೀರಕ್ಷೆಗೆ ಶಿವಕುಮಾರ್ ಶಿವಾಚಾರ್ಯ ಸ್ವಾಮಿಗಳು ನರ್ನಾಳದ ಪೂಜ್ಯರು ಬರಬೇಕು. ಅದೇ ರೀತಿ ಷಟಸ್ಥಲ ಬ್ರಹ್ಮ ಸಿದ್ದಮಲ್ಲ ಶಿವಾಚಾರ್ಯ ಸ್ವಾಮಿಗಳು.